ಹುಲ್ಕೂರು ಗ್ರಾಮ ಪಂಚಾಯಿತಿಗೆ ಕೆರೆಗಳ ಮೀನು ಪಾಶುವಾರು ಹಕ್ಕು ಹರಾಜಿನಲ್ಲಿ 3,47,000 ಆದಾಯ. ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ಆದಾಯ ಬಳಕೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ ಮೂರ್ತಿ. ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಗಳಲ್ಲಿನ ಮೀನು ಪಾಶುವಾರು ಹಕ್ಕಿನ ಬಹಿರಂಗ ಹರಾಜು ಪ್ರಕ್ರಿಯೆಯು ಸೋಮವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೋಮಣ್ಣ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಿದ್ದು, ಈ ಹರಾಜಿನಲ್ಲಿ ಸುಮಾರು 3,47,800 ರೂಪಾಯಿಗಳು ಆದಾಯವಾಗಿ ಗ್ರಾಮ ಪಂಚಾಯಿತಿಗೆ ಸಂಗ್ರಹವಾಗಿದೆ ಎಂದು ಪಂಚಾಯಿತಿ ಅಧಿಕಾರಿಗಳಾದ ಶ್ರೀನಿವಾಸ ಮೂರ್ತಿರವರು ತಿಳಿಸಿದರು. ದೊಡ್ಡಕಾರಿ ಕುರುಕಲ ಕೆರೆಯನ್ನ ಪನ್ನೀರ್ ಎಂಬುವವರು 10,100 ರೂಪಾಯಿಗಳಿಗೆ ಹರಾಜು ಪಡೆದಿದ್ದರೆ, ವೆಂಕಟಾಪುರ ಚನ್ನಾರೆಡ್ಡಿ ಕೆರೆಯನ್ನ ಜಯರಾಮ್ ರೆಡ್ಡಿರವರು 1,000 ರೂಪಾಯಿಗಳಿಗೆ, ಬೆಡ್ಗೂರು ಸರ್ಕಾರಿ ಕೆರೆ ಮತ್ತು ಗೌಡನ ಕೆರೆಯನ್ನ ಸುಬ್ರಹ್ಮಣಿ 8,200 ರೂಪಾಯಿಗಳಿಗೆ, ಕವರ್ಗನಹಳ್ಳಿ ಹೊಂಗೆ ಕೆರೆಯನ್ನ ರವಿ 4,600 ರೂಪಾಯಿಗಳಿಗೆ, ಮುನೇಗೌಡನ ಕೆರೆಯನ್ನು ರವಿ 40,000 ರೂಪಾಯಿಗಳಿಗೆ, ಊರು ಮುಂದಿನ ಕೆರೆಯನ್ನ ಸುರೇಶ್ 2,200 ರೂಪಾಯಿಗಳಿಗೆ, ಹುಲ್ಕೂರು ಪಾಪಿರೆಡ್ಡಿ ಕೆರೆಯನ್ನ ನಾಗರಾಜ್ ಬಾಬು 16,100 ರೂಪಾಯಿಗಳಿಗೆ, ಬಾಪನ ಕೆರೆಯನ್ನ ನಂದಕುಮಾರ್ ಎಂಬುವವರು 85,000 ರೂಪಾಯಿಗಳಿಗೆ, ಸಿದ್ದಾರೆಡ್ಡಿ ದಿನ್ನೆ ಹೊಸ ಕೆರೆಯನ್ನ ಗೋವಿಂದಪ್ಪ 7,500 ರೂಪಾಯಿಗಳಿಗೆ, ಭಟ್ರಕುಪ್ಪ ಚಿಕ್ಕ ಕೆರೆಯನ್ನ ಆಂಜಪ್ಪ 1,500, ನಾಯನಹಳ್ಳಿ ನೀರುಬಾವಿ ಕೆರೆಯನ್ನ ಅರುಣ್ 1,000 ರೂಪಾಯಿ, ರಂಗಪ್ಪನ ಕೆರೆಯನ್ನ ನಂದಕುಮಾರ್ 71,000, ಕಮಲಮ್ಮನ ಕೆರೆಯನ್ನ ಚಂದ್ರಪ್ಪ 35,500, ವಡ್ಡಳ್ಳಿ ಕೆರೆಯನ್ನ ರವಿ 10,100, ಅಂಗಳ ಚಿಕ್ಕ ಕೆರೆಯನ್ನ ರವಿ 53,000 ರೂಪಾಯಿಗಳಿಗೆ ಹರಾಜು ಪಡೆಯುವ ಮೂಲಕ ಒಟ್ಟು 3,47,800 ರೂಪಾಯಿಗಳು ಆದಾಯವಾಗಿ ಬಂದಿದೆ. ಇನ್ನು ಈ ಹರಾಜು ಪ್ರಕ್ರಿಯೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ ಮೂರ್ತಿ, ಕಾರ್ಯದರ್ಶಿ ಕೃಷ್ಣಮೂರ್ತಿ, ಉಪಾಧ್ಯಕ್ಷೆ ಸುಧಾರಾಣಿ ಶಿವ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಮೀನುಗಾರರು ಉಪಸ್ಥಿತರಿದ್ದರು.
ದೊಡ್ಡಕಾರಿ ಕೆರೆ 10,100, ವೆಂಕಟಾಪುರ 1,000, ಬೆಟ್ಕೂರು 8,200, ಕವರ್ಗಾನಹಳ್ಳಿ ಹೊಂಗೆಕೆರೆ 4,600, ಕವರ್ಗಾನಹಳ್ಳಿಯಲ್ಲಿ ಮುನೇಗೌಡನ ಕೆರೆ 40,000, ಕವರ್ಗಾನಹಳ್ಳಿಲಿ ಊರು ಮುಂದಿನ ಕೆರೆ 2,200, ಹುಲ್ಕೂರಲ್ಲಿ ಪಾಪಿರೆಡ್ಡಿ ಕೆರೆ 16,100, ಹುಲ್ಕೂರು ಬಾಪನ ಕೆರೆ 85,000, ಸಿದ್ದಾರೆಡ್ಡಿ ದಿನ್ನೆ 7,500, ಭಟ್ರಕುಪ್ಪ 1,500, ನಾಯಿನಹಳ್ಳಿ ಮಜರಾ ಕೊತ್ತೂರು 1,000, ನಾಯಿನಹಳ್ಳಿ ರಂಗಪ್ಪನ ಕೆರೆ 71,000, ನಾಯಿನಹಳ್ಳಿನಲ್ಲಿ ಕಮಲಮ್ಮನ ಕೆರೆ 35,500, ವಡ್ಡಳ್ಳಿ 10,100, ಅಂಗಳ ಕೆರೆ 53,000. ಟೋಟಲ್ 3,46,800 ರೂಪಾಯಿ.
200 రూపాయలు సుబ్రహ్మణి. 8,200, 8,200 రూపాయలు సుబ్రహ్మణి ఒకటోసారి. 8,200 రూపాయలు సుబ్రహ్మణి రెండోసారి. 8,200 లాస్ట్ తీసిస్తా ఉన్నామప్ప. 8,200, 8,200 రూపాయలు సుబ్రహ్మణ్యం మూడోసారి.
ಮುನೇಗೌನ್ ಕೆರೆ, ಲೋಕನ್ಪಲ್ಲಿ ಮುನೇಗೌನ್ ಕೆರೆ, ಸರ್ಕಾರ ಸವಾಲು 25,000. 15,000 రూపాయలు సుబ్రమణి. 16,000 రూపాయలు చంద్రప్ప. 16,000 రూపాయలు చంద్రప్ప. 16,500 రూపాయలు రవి. గాలిబాయ్. 400. 3,600 రూపాయలు మణి. 3,600 రూపాయలు మణి ఒకటోసారి. 3,600 రూపాయలు మణి. 3,600 రూపాయలు. 3,600 రూపాయలు మణి రెండోసారి. 4,000 రూపాయలు గాలిబాయ్. 4,000 రూపాయలు. 4,000 రూపాయలు.
100.
4,100 రూపాయలు మణి. 4,100 రూపాయలు మణి ఒకటోసారి. 4,100 రూపాయలు. 4,100 రూపాయలు మణి ఒకటోసారి. 4,100 రూపాయలు మణి రెండోసారి. 4,100 రూపాయలు. 4,100 రూపాయలు మణి. 4,500. మున్నా. మున్నాపై 4,500 రూపాయలు. 4,600 రూపాయలు మణి. 4,600 రూపాయలు.
ఉండి ఇంకా రెండు క్రేట్లు పెట్టుకోవట్లే.
4,600 రూపాయలు మణి ఒకటోసారి.
నాకు మూడు నాలుగు క్రేట్లు కాల్ పడుతుంది.
4,600 రూపాయలు మణి రెండోసారి.
లేదు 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 లేదు, ఉండు, మన నాటి.
4,600 రూపాయలు. లాస్ట్ పూర్తి ఇస్తా ఉన్నామప్పా. 4,600 రూపాయలు. 4,600 రూపాయలు మూడోసారి మణి.